ವೀಕ್ಷಕರೇ, ಸುದ್ದಿಗುಂಡು ಗುದ್ದು ಕಾರ್ಯಕ್ರಮದಲ್ಲಿ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ನಾನು Arafa Manchi. ಸಾಮಾಜಿಕ ಮಾಧ್ಯಮಗಳಲ್ಲಿ ಹೂತಿಗಳು ಟ್ರೆಂಡ್ ಆಗ್ತಾ ಇದ್ದಾರೆ. ಅಮೆರಿಕ ಮತ್ತು ಇಂಗ್ಲೆಂಡ್ಗಳು ಯಮನ್ನ ಹುದೈದಾ ಮತ್ತು ಸನಾ ನಗರಗಳ ಮೇಲೆ ಆಕಾಶದಿಂದ ಬಾಂಬು ದಾಳಿ ಮಾಡಿದ ನಂತರ, ನೀವು ನಮ್ಮನ್ನು ಕೆಣಕಿದ್ದೀರಿ, ಇದಕ್ಕೆ ತಕ್ಕ ಪ್ರತಿಫಲವನ್ನು ಅನುಭವಿಸ್ತೀರಿ ಎಂದು ಹೂತಿಗಳು ಉತ್ತರವನ್ನು ನೀಡಿದ್ದಾರೆ. ಇನ್ನು ಮುಂದೆ ಕೆಂಪು ಸಮುದ್ರದಲ್ಲಿ ಅಮೆರಿಕ ಮತ್ತು ಬ್ರಿಟನ್ಗಳ ಯಾವ ಹಡಗುಗಳನ್ನು ಮುಂದಕ್ಕೆ ಹೋಗಲು ಬಿಡುವುದಿಲ್ಲ ಎಂದು ಘೋಷಿಸಿದ್ದಾರೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಟ್ರೆಂಡ್ ಆಗುತ್ತಿರುವುದು ಇದು. ಎಷ್ಟರವರೆಗೆ ಪ್ಯಾಲೆಸ್ತೀನ್ ಸಹೋದರರ ಮೇಲೆ ದಾಳಿ ನಿಲ್ಲುವುದಿಲ್ವೋ, ದೌರ್ಜನ್ಯ ನಿಲ್ಲುವುದಿಲ್ವೋ, ಅಷ್ಟರವರೆಗೆ ನಮ್ಮ ಹೋರಾಟ ಕೊನೆಗೊಳ್ಳುವುದಿಲ್ಲ ಎಂದು ಹೂತಿಗಳು ಸ್ಪಷ್ಟವಾಗಿ ಅಮೆರಿಕಕ್ಕೆ ಕಟ್ಟೆಚ್ಚರ ನೀಡಿದ್ದಾರೆ. ಹೂತಿಗಳು ಕೆಂಪು ಸಮುದ್ರವನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡರೆ ಜಾಗತಿಕ ಮಾರುಕಟ್ಟೆಯೇ ಬಿದ್ದು ಹೋಗಬಹುದು ಎನ್ನುವಂತ ಎಚ್ಚರಿಕೆಗಳು ಕೂಡ ಆರ್ಥಿಕ ಜಗತ್ತು ನೀಡ್ತಾ ಇದೆ. ಆದ್ದರಿಂದ ಇಸ್ರೇಲ್ ಗಾಜಾದ ಮೇಲೆ ವಾಯು ದಾಳಿ ಮಾಡಿ ಜಗತ್ತನ್ನೇ ವಿನಾಶದತ್ತ ದೂಡುತ್ತಿದೆ ಎನ್ನುವುದು ಈ ವಿದ್ಯಮಾನಗಳು ತೋರಿಸಿಕೊಡ್ತಾ ಇದೆ. ಇನ್ನೊಂದು ಕಡೆ ಸೌದಿ ಅರೇಬಿಯಾ ಮತ್ತು ಓಮನ್ ಅಮೆರಿಕ ಮತ್ತು ಬ್ರಿಟನ್ಗಳಿಗೆ ನೀಡಿದ ಮುನ್ನೆಚ್ಚರಿಕೆಯಿಂದಾಗಿ ಬ್ರಿಟನ್ ಮತ್ತು ಅಮೆರಿಕ ಈಗ ಬೆರಳು ಕಚ್ಚುವಂತಾಗಿದೆ. ಒಮನ್ ಅಮೆರಿಕ ಮತ್ತು ಬ್ರಿಟನ್ ಯಮನ್ನ ಮೇಲೆ ದಾಳಿ ಮಾಡಿದ್ದನ್ನ ಖಂಡಿಸಿದೆ. ಸೌದಿ ಅರೇಬಿಯಾ ಅಮೆರಿಕ ಮತ್ತು ಬ್ರಿಟನ್ಗಳಿಗೆ ನೀವು ಸಂಯಮ ಪಾಲಿಸಿ, ಹೂತಿಗಳನ್ನು ಕೆಣಕುವುದೆಂದರೆ ಅಷ್ಟು ಸುಲಭ ಅಲ್ಲ ಅನ್ನತಕ್ಕಂಥ ಸಂದೇಶವನ್ನ ಅಮೆರಿಕ ಮತ್ತು ಬ್ರಿಟನ್ಗಳಿಗೆ ನೀಡಿದೆ. ಯಮನ್ನ ಮೇಲೆ ದಾಳಿ ಮಾಡಿದ ಕೃತ್ಯ ಇಡೀ ಮಧ್ಯಪ್ರಾಚ್ಯದಲ್ಲಿಯೇ ಯುದ್ಧ ಹರಡಲಿದೆ ಎನ್ನುವಂತಹ ಸಂದೇಹವನ್ನ ಇಲ್ಲಿ ಬಲಪಡಿಸ್ತಾ ಇದೆ. ಹಾಗಿದರೆ ಈ ಯುದ್ಧ ಬಹಳ ತೀವ್ರಗತಿಯಲ್ಲಿ ಮುಂದುವರಿಯುತ್ತಾ ಎನ್ನುವ ವಿಚಾರ ಒಂದು ಕಡೆಯಾದರೆ, ಇತ್ತ ಪ್ಯಾಲೆಸ್ತೀನ್ನ ವೆಸ್ಟ್ ಬ್ಯಾಂಕಿನ ನೆಲ್ಸನ್ ಮಂಡೇಲಾ ವೃತ್ತದಲ್ಲಿ ಪ್ಯಾಲೆಸ್ತೀನಿಯರು ಸೌತ್ ಆಫ್ರಿಕಾದ ರಾಷ್ಟ್ರಗೀತೆಯನ್ನ ಮೊಳಗಿಸಿ ಹಾಡಿ ಸಂಭ್ರಮ ಪಟ್ಟರು. ಯುದ್ಧದ ನಡುವೆ ಇದಂತ ಸಂಭ್ರಮ ಎನ್ನುವ ವಿಚಾರ ನೀವು ಆಲೋಚಿಸಬಹುದು. ಪ್ಯಾಲೆಸ್ತೀನ್ನ ಮೇಲೆ ನಡೆಯುತ್ತಿರುವ, ಇಸ್ರೇಲ್ ನಡೆಸುತ್ತಿರುವ ದಾಳಿ, ಸಾಮೂಹಿಕ ಹತ್ಯೆಯ ಕುರಿತು ತನಿಖೆ ನಡೆಯುವಂತೆ ಮಾಡಿದ್ದು ಕಡಿಮೆ ವಿಚಾರವಲ್ಲ. ಆದ್ದರಿಂದ ವೆಸ್ಟ್ ಬ್ಯಾಂಕಿನ ನೆಲ್ಸನ್ ಮಂಡೇಲಾ ವೃತ್ತದಲ್ಲಿ ಸೌತ್ ಆಫ್ರಿಕಾಕ್ಕೆ ಬೆಂಬಲ ಸೂಚಿಸುವ ರೀತಿಯಲ್ಲಿ ರಾಷ್ಟ್ರಗೀತೆಯನ್ನ ಹಾಡಿದ್ದಾರೆ. ಪ್ಯಾಲೆಸ್ತೀನ್ನ 23,000ಕ್ಕೂ ಹೆಚ್ಚು ಜನರ ಸಾಮೂಹಿಕ ಹತ್ಯೆ ಮಾಡಿದ ಇಸ್ರೇಲ್ ಹೇಳುತ್ತಿರುವುದು ಸೌತ್ ಆಫ್ರಿಕಾ ಹಮಾಸ್ನ ಬೆಂಬಲಕ್ಕೆ ನಿಂತಿರುವ ದೇಶ, ಪಕ್ಷಪಾತಿ ಎಂದು. ಆದರೆ ಇದನ್ನು ಅಮೆರಿಕ ಒಪ್ಪಲು ಸಿದ್ಧವಾಗಿಲ್ಲ.
ಅಂತಾರಾಷ್ಟ್ರೀಯ ಕೋರ್ಟ್ನಲ್ಲಿ ಇಸ್ರೇಲ್ ಇನ್ನೊಂದು ಸುಳ್ಳನ್ನು ಹೇಳಿದೆ, ಪ್ಯಾಲೆಸ್ತೀನ್ನಲ್ಲಿ ತಿನ್ನುವುದಕ್ಕೆ ಉಣ್ಣುವುದಕ್ಕೆ ಯಾವುದೇ ಕೊರತೆ ಇಲ್ಲ ಎಂದು. ಆದರೆ ಅಮೆರಿಕ ಈ ಮಾತನ್ನ ತಿರಸ್ಕರಿಸಿದೆ. ಗಾಜಾದ ಜನರಿಗೆ ಉಣ್ಣುವುದಕ್ಕೆ ಆಹಾರ ಕೊರತೆ ಇದೆ ಎಂದು ಹೇಳಿದೆ. ಅಂತಾರಾಷ್ಟ್ರೀಯ ಕೋರ್ಟ್ನಲ್ಲಿ ಒಂದೊಂದೇ ವಿಡಿಯೋ ದೃಶ್ಯಗಳನ್ನ ತೋರಿಸಿ ಸೌತ್ ಆಫ್ರಿಕಾ ಇಸ್ರೇಲ್ ಪ್ಯಾಲೆಸ್ತೀನ್ನ ಮೇಲೆ ಮಾಡುತ್ತಿರುವ ದೌರ್ಜನ್ಯದ ಎಳೆ ಎಳೆಗಳನ್ನ ಬೀಳಿಸಿಟ್ಟದ್ದು ನಿನ್ನೆಯ ವಿಚಾರಣೆಯ ವಿಶೇಷವಾಗಿತ್ತು. ಆದ್ದರಿಂದ ಅಮೆರಿಕದ ಮಾಧ್ಯಮಗಳಾಗಲಿ ಇನ್ನಿತರ ಇಸ್ರೇಲ್ ಬೆಂಬಲಿತ ಮಾಧ್ಯಮಗಳಾಗಲಿ ಇದನ್ನು ಜಗತ್ತಿಗೆ ತೋರಿಸಲೇ ಇಲ್ಲ. ಇದಕ್ಕೆ ಅಪವಾದ ಎಂಬಂತೆ ಅಲ್ ಜಜೀರಾದಂತಹ ಮಾಧ್ಯಮಗಳು ಅಂತಾರಾಷ್ಟ್ರೀಯ ಕೋರ್ಟಿನಲ್ಲಿ ನಡೆಯುತ್ತಿದ್ದ ಎಲ್ಲಾ ಕಲಾಪಗಳನ್ನ ಜನರ ಮುಂದೆ ಪ್ರಸಾರ ಮಾಡಿದೆ. ಒಂದು ವೇಳೆ ಅಲ್ ಜಜೀರಾದಂತಹ ಮಾಧ್ಯಮಗಳು ಇಲ್ಲದೆ ಇರುತ್ತಿದ್ದರೆ ಜಗತ್ತು ಇಸ್ರೇಲ್ ಹೇಳುತ್ತಿರುವುದನ್ನು, ಅಮೆರಿಕ ಹೇಳುತ್ತಿರುವುದನ್ನು ಒಪ್ಪಿಕೊಂಡು ಹಮಾಸ್ ಎನ್ನುವಂಥದ್ದು ಕಿರಾತಕರನ್ನೊಳಗೊಂಡಂತಹ ಒಂದು ಸಂಘಟನೆ ಎಂದು ಜಗತ್ತು ನಂಬಬಹುದಾಗಿತ್ತು. ಇನ್ನೊಂದು ಕಡೆ ಇಸ್ರೇಲ್ನ ಈ ಜೆನೋಸೈಡ್ ಅನ್ನ ಅಂತಾರಾಷ್ಟ್ರೀಯ ಕೋರ್ಟಿಗೆ ತಂದು ಸೌತ್ ಆಫ್ರಿಕಾ ಮಾಡಿದಂತಹ ಕೆಲಸ ಮಾನವತೆಯ ಹೃದಯಕ್ಕೆ ಶಾಂತಿಯನ್ನು ನೀಡುವಂತದ್ದು ಎಂದು ಈಗಾಗಲೇ ಜಗಜ್ಜಾಹೀರಾಗಿದೆ. ನೆಲ್ಸನ್ ಮಂಡೇಲಾ ವೃತ್ತದಲ್ಲಿ ಪ್ಯಾಲೆಸ್ತೀನಿಯರು ಸೌತ್ ಆಫ್ರಿಕಾದ ರಾಷ್ಟ್ರಗೀತೆಯನ್ನ ಮೊಳಗಿಸಿ ಹಾಡಿ ಸಂಭ್ರಮ ಪಟ್ಟದ್ದು ಅದನ್ನೇ ತೋರಿಸುತ್ತಾ ಇದೆ. ಸೌತ್ ಆಫ್ರಿಕಾಕ್ಕೆ ದಮನಿತರು, ದೌರ್ಜನ್ಯ ಅನುಭವಿಸುವವರು ಎಂತಹ ಸ್ಥಿತಿಯಲ್ಲಿರುತ್ತಾರೆ ಎನ್ನುವುದು ಅದಕ್ಕೆ ಚೆನ್ನಾಗಿ ಗೊತ್ತಿದೆ. ಬ್ರಿಟಿಷರ ಕಪ್ಪು ಬಿಳಿಯರು ಎನ್ನುವಂತಹ ಭೇದ ಭಾವವನ್ನು ತಲೆ ತಲಾಂತರಗಳಿಂದ ಅನುಭವಿಸ್ತಾ ಬಂದು ಕೊನೆಗೆ ಮುಕ್ತಿಯನ್ನು, ಸ್ವಾತಂತ್ರ್ಯವನ್ನು ಪಡೆದುಕೊಂಡ ರಾಷ್ಟ್ರ ಅದು. ಆದ್ದರಿಂದಲೇ ಅದು ಅಂತಾರಾಷ್ಟ್ರೀಯ ಕೋರ್ಟಿನಲ್ಲಿ ಇಸ್ರೇಲ್ನ ದೌರ್ಜನ್ಯದ ವಿರುದ್ಧ ಮೊರೆ ಹೋದದ್ದು, ನ್ಯಾಯ ಒದಗಿಸಿಕೊಡಲು ಮುಂದೆ ಬಂದದ್ದು, ಅತಂತ್ರ ಸ್ಥಿತಿಯಲ್ಲಿ ಅರಬರು ಇದ್ದಾಗ ಎದ್ದು ನಿಂತು ಬಂದದ್ದು ಬಹುದೊಡ್ಡ ವಿಚಾರ. ಪ್ಯಾಲೆಸ್ತೀನ್ನಲ್ಲಿ ಅಮಾಯಕ ಜನರನ್ನ ಕೊಲ್ಲುತ್ತಿರುವ ದುಷ್ಟರನ್ನ ನಿಯಂತ್ರಿಸುವುದಕ್ಕೆ ಮುಂದೆ ಬಂದದ್ದು ಸೌತ್ ಆಫ್ರಿಕಾ. ಅಂತಾರಾಷ್ಟ್ರೀಯ ಕೋರ್ಟಿನಲ್ಲಿ ಇವತ್ತು ಇಸ್ರೇಲ್ ಸೋಲುವ ಭೀತಿಯಲ್ಲಿದೆ. ಇದನ್ನು ಬೇರೆ ಯಾರು ಹೇಳುತ್ತಿರುವುದಲ್ಲ, ಇಸ್ರೇಲಿನ ಮಾಧ್ಯಮಗಳೇ ಹೇಳುತ್ತಾ ಇವೆ. ನೆತನ್ಯಾಹು ಅವರನ್ನ ವಿರೋಧಿಸುವಂತಹವರು ಇಸ್ರೇಲ್ನಲ್ಲಿ ಬಹುತೇಕ ಹೆಚ್ಚು ಇದ್ದಾರೆ. ಆದ್ದರಿಂದ ನೆತನ್ಯಾಹು ಅತಂತ್ರರಾಗಿದ್ದಾರೆ. ಇಸ್ರೇಲಿಗರಿಗೆ ಹೇಳ್ತಾ ಇದ್ದಾರೆ, ಸ್ವಪ್ರೇರಣೆಯಿಂದ ಒಂದು ಪ್ಯಾಲೆಸ್ತೀನ್ನಲ್ಲಿ ಯುದ್ಧ ಮಾಡಿ ಎಂದು ಭಾಷಣ ಮಾಡ್ತಾ ಇದ್ದಾರೆ. ಇವೆಲ್ಲ ಅಂಶಗಳು ಅಂತಾರಾಷ್ಟ್ರೀಯ ಕೋರ್ಟಿನಲ್ಲಿ ಖಂಡಿತವಾಗಿ ಪರಾಮರ್ಶೆಗೊಳಗಾಗಬೇಕಾಗಿದೆ, ಒಳಗೊಂಡೇ ತೀರುತ್ತದೆ. ಸೌತ್ ಆಫ್ರಿಕಾ ಇಂಚು ಇಂಚನ್ನು ಬಿಡದೆ ಬಲವಾದಂತಹ ಸಾಕ್ಷ್ಯವನ್ನು, ಪುರಾವೆಗಳನ್ನ ಅಂತಾರಾಷ್ಟ್ರೀಯ ಕೋರ್ಟಿನಲ್ಲಿ ಇಟ್ಟಿದೆ. ಆದ್ದರಿಂದ ಇಲ್ಲಿಯೂ ಕೂಡ ಇಸ್ರೇಲ್ ನಡೆಸಿರುವ ನರಮೇಧಕ್ಕೆ ಇಸ್ರೇಲ್ ಅವಮಾನಿತವಾಗುವುದು ಖಚಿತವಾಗಿದೆ. ಒಂದು ಕಡೆ ಇಸ್ರೇಲ್ ಹೇಳ್ತಾ ಇದೆ, ಗಾಜಾದ ಜನರ ಮೇಲೆ ಹಮಾಸ್ಗೆ ಯಾವುದೇ ರೀತಿಯ ಪ್ರಾತಿನಿಧಿತ್ವ ಇಲ್ಲ, ಇನ್ನೊಂದು ಕಡೆ ಪ್ಯಾಲೆಸ್ತೀನ್ ಇಡೀ ಹಮಾಸಿನ ಜನರು ತುಂಬಿಕೊಂಡಿದ್ದಾರೆ ಎಂದು ಹೇಳ್ತಾ ಇದೆ. ಹಾಗಿದ್ದರೆ ಎಲ್ಲ ಕಡೆ ಹಮಾಸಿನ ಜನರಿರುವುದಾದರೆ ಅವರು ಪ್ರತಿನಿಧಿಸುವುದು ಪ್ಯಾಲೆಸ್ತೀನಿಯರನ್ನು ಅಲ್ಲವೇ ಎನ್ನುವ ಪ್ರಶ್ನೆ ಇವತ್ತು ಮುಖ್ಯವಾಗಿ ಇಸ್ರೇಲ್ನ ಮುಖಕ್ಕೆ ರಾಚಿದೆ. ಇನ್ನು ಮುಂದೆ ಕೆಂಪು ಸಮುದ್ರದ ಮೂಲಕ ಇಂಗ್ಲೆಂಡ್ ಮತ್ತು ಅಮೆರಿಕದ ಯಾವುದೇ ಹಡಗುಗಳನ್ನು ಹೋಗಲು ಬಿಡುವುದಿಲ್ಲ, ಧ್ವಂಸ ಮಾಡುತ್ತೇವೆ ಎನ್ನುವ ಎಚ್ಚರಿಕೆಯನ್ನು ಕೂಡ ಹೂತಿಗಳು ನೀಡಿದ್ದಾರೆ. ಆದ್ದರಿಂದಲೇ ಇವತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಹೂತಿಗಳು ಟ್ರೆಂಡ್ ಆಗ್ತಾ ಇದ್ದಾರೆ. ಎಲ್ಲಿಯವರೆಗೆ ಪ್ಯಾಲೆಸ್ತೀನಿ ಸಹೋದರರ ಮೇಲೆ ನೀವು ದೌರ್ಜನ್ಯವನ್ನು ನಿಲ್ಲಿಸುವುದಿಲ್ವೋ ಅಲ್ಲಿಯವರೆಗೆ ನಮ್ಮ ಹೋರಾಟ ಮುಗಿಯುವುದಿಲ್ಲ. ನೀವು ಆಕಾಶದಿಂದ ಎಷ್ಟು ದಾಳಿಯನ್ನು ಬೇಕಾದರೆ ಮಾಡಿ, ಅದಕ್ಕೆ ಪ್ರತಿಯುತ್ತರ ನಮ್ಮ ಬಳಿ ಇದ್ದೇ ಇದೆ ಎಂದು ಹೂತಿಗಳು ಗಟ್ಟಿ ಸ್ವರದಲ್ಲಿ ಹೇಳಿದ್ದಾರೆ. ಇನ್ನೊಂದು ಸುದ್ದಿಯಂತೆ ಅಮೆರಿಕದ ಯುದ್ಧ ವಿಮಾನವನ್ನು ಯಮನ್ನ ಹೂತಿಗಳು ಹೊಡೆದುರುಳಿಸಿದ್ದಾರೆ. ಅಮೆರಿಕದ ವಾರ್ಶಿಪ್ನ ಮೇಲೆ ದಾಳಿ ಮಾಡಿದ್ದಾರೆ. ಒಟ್ಟಿನಲ್ಲಿ ಅಮೆರಿಕ ಮತ್ತು ಬ್ರಿಟನ್ಗಳು ಇಸ್ರೇಲ್ನ ಬೆಂಬಲಕ್ಕೆ ನಿಂತು ಮುಖಭಂಗ ಅಂತಾರಾಷ್ಟ್ರೀಯ ಕೋರ್ಟ್ನಲ್ಲಿ ಅನುಭವಿಸುವ ಸಾಧ್ಯತೆಗಳೇ ಹೆಚ್ಚಾಗಿದೆ. ವೀಕ್ಷಕರೇ, ಇಸ್ರೇಲ್ ಪ್ಯಾಲೆಸ್ತೀನ್ನ ಮೇಲೆ ದಾಳಿ ಮಾಡುತ್ತಿರುವುದು ಸರಿಯಾ? ಅಮೆರಿಕ ಮತ್ತು ಬ್ರಿಟನ್ಗಳು ಅಷ್ಟು ಧೈರ್ಯಶಾಲಿಗಳಾದರೆ ಆಕಾಶದಿಂದ ದಾಳಿ ಯಾಕೆ ಮಾಡ್ತಾ ಇದ್ದಾರೆ? ಹೂತಿಗಳನ್ನು ಭೂಯುದ್ಧದಲ್ಲಿ ನೇರ ನೇರವಾಗಿ ಎದುರಿಸಿ ನೋಡಬಹುದಲ್ಲ. ಆಕಾಶದಿಂದ ಅವರು ದಾಳಿ ಮಾಡಿದರೆ ಸಾಮಾನ್ಯ ಅಮಾಯಕ ಜನರು ಸಾಯುತ್ತಾರೆ. ನಿಮ್ಮ ಅಭಿಪ್ರಾಯ ಏನು ತಿಳಿಸಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. ನಾನು Arafa Manchi, ಜೈ ಭಾರತ್.